दुनिया मजाक उड़ाती है, उतना ही तकदीर जगमगाती है।
ನಮಸ್ಕಾರ ಸ್ನೇಹಿತರೆ, ನಾನು Vivek Gadgi. ನಿಮ್ಮೆಲ್ಲರಿಗೂ ನಿಮ್ಮ ಜೊತೆ ವಿವೇಕ್ ಪಾಡ್ಕಾಸ್ಟ್ಗೆ ಸ್ವಾಗತ. ತಮ್ಮದೇ ಆದ ಸ್ಥಾನ ಪಡೆದಿರುವ ಸಮಾಜ ಸೇವೆಯ ಮುಂಚೂಣಿಯ ನಾಯಕ, ಪ್ರೀತಿ, ಗೌರವ ಮತ್ತು ಪ್ರೇರಣೆಯ ಪ್ರತೀಕ ಪ್ರಕಾಶ್ ದೇಶ್ಮುಖ್ ಸರ್. ಸರ್, ನಿಮಗೆ ನಮ್ಮ ಪಾಡ್ಕಾಸ್ಟ್ಗೆ ಸ್ವಾಗತ. ನಿಮಗೆ ಪಬ್ಲಿಕ್ ಹೀರೋ ಅಂತ ಹೆಸರಾಗುವುದು ಹೇಗಾಯಿತು? ಆ ಪಯಣ ಹೇಗಿತ್ತು?
ನಾನು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸರ್ಕಾರಿ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೆ. ನನ್ನ ಸ್ಕೂಲ್ನಲ್ಲಿ ಈ ಸಣ್ಣ ಮಕ್ಕಳು ಇಂಗ್ಲೀಷ್, ಗಣಿತ ಅವಧಿ ಪೀರಿಯಡ್ಗಳು ಬಂದಾಗ ಟಾಯ್ಲೆಟ್ ಅಂತ ಕೇಳ್ತಿದ್ರು. ಆದರೆ ಈ ಟಾಯ್ಲೆಟ್ಗಂತೇಳಿ ಹೋಗಿ ಆ ಪೀರಿಯಡ್ ಮುಗಿಯುವರೆಗೂ ಆ ಮಕ್ಕಳು ಕ್ಲಾಸಲ್ಲಿ ಬರ್ತಿದ್ದಿಲ್ಲ. ಆದರೆ ಇವರು ಯಾಕೆ ಹೋಗ್ತಾ ಇದ್ದಾರೆ ಅಂತ ತುಂಬ ಅಧ್ಯಯನ ಮಾಡಿದಾಗ ಆ ಮಕ್ಕಳು ಆ ಪೀರಿಯಡು ಕಠಿಣವಾಗಿದೆ, ಆ ಪೀರಿಯಡ್ ಹೋಮ್ವರ್ಕ್ ಮಾಡ್ಕೊಂಡು ಬಂದಿರಲ್ಲ, ಆ ಪೀರಿಯಡ್ ಚಟ್ಟ ಹೊಡಿಬೇಕಂತ ತಿಳ್ಕೊಂಡು ಹೊರಗೆ ಟಾಯ್ಲೆಟ್ಗಂತೇಳಿ ಹೋಗಿ ಕೂಡ್ತಾ ಇದ್ದಿದ್ದು ಗೊತ್ತಾಯಿತು. ಅದಕ್ಕೆ ನನ್ನ ಸ್ಕೂಲ್ನಲ್ಲಿರುವಂಥ ಟಾಯ್ಲೆಟ್ ರೂಮ್ಗಳು ಏನಾಗಿದಾವೆ ನೋಡ್ಕೊಂಡಾಗ ಎಲ್ಲ ಲಾಕ್ ಇದ್ದು, ಆ ಲಾಕನ್ನೆಲ್ಲ ತೆಗೆಸ್ಬಿಟ್ಟೆ. ತೆಗೆಸಿ ಆ ಎಲ್ಲ ಟಾಯ್ಲೆಟ್ ರೂಮ್ಗಳಿಗೆ ನನ್ನದೇ ಆದಂಥ ಹಾರ್ಪಿಕ್ಕು, ಬ್ರಷ್ಷು, ಬೇಕಾಗುವಂಥ ಸಲಕರಣೆಗಳು ತೆಗೆದುಕೊಂಡು ಇಡೀ ನನ್ನ ಸ್ಕೂಲ್ನಲ್ಲಿರುವಂಥ ನಾಲ್ಕೈದು ಆ ಶೌಚಾಲಯಗಳನ್ನು ನಾನು ಕೈಯಾರೆ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿ ಆವಾಗ ಮಕ್ಕಳಿಗೆಲ್ಲ ನೀವೇ ಹೋಗೋದಿದ್ದರೆ ಇಲ್ಲೇ ಹೋಗಿ ಬನ್ನಿ ಬೇಗ ಅಂತ ಹೇಳಿದೆ. ಆವಾಗ ಮಕ್ಕಳು ಬರೀ ಎರಡು ಮೂರು ನಿಮಿಷದಲ್ಲಿ ಹೋಗೋದು, ಮತ್ತೆ ಬಂದು ಕ್ಲಾಸಿಗೆ ಅಟೆಂಡ್ ಆಗಲಿಕ್ಕೆ ಶುರು ಮಾಡಿದ್ರು. ಅದಕ್ಕೆ ನನಗನ್ನಿಸ್ತು, ಬಹುಶಃ ಇದು ನನ್ನ ಸ್ಕೂಲ್ನಲ್ಲಿ ಈ ಮಕ್ಕಳು ಅಷ್ಟು ಪೀರಿಯಡ್ಗಳಿಗೆ ಚಟ್ಟ ಹೊಡೆಯೋದನ್ನು ಬಿಟ್ಟು ಕ್ಲಾಸಿಗೆ ಅಟೆಂಡ್ ಆಗ್ತಾ ಇದ್ರಲ್ಲ, ಹಾಗೆ ಬೇರೆ ಎಲ್ಲ ಸ್ಕೂಲ್ಗಳಲ್ಲಿ ಈ ವಿಸನ್ನು, ಈ ಒಂದು ವಿಚಾರಗಳನ್ನು ಪ್ರಸಾರ ಮಾಡಿದರೆ ಎಲ್ಲ ಮಕ್ಕಳು ಮಕ್ಕಳು ಪಾಠ ಕಲಿಯುವಂತಾಗ್ತದೆ ಅಂತ ತಿಳ್ಕೊಂಡು ನಾನು ಎರಡು ಸಾವಿರದ ಹದಿನಾರರಲ್ಲಿ ಭಾಳ ವಿಶೇಷವಾಗಿ ಭಾಲ್ಕಿ ಹಿರೇಮಠ ಸಂಸ್ಥಾನದ ಗುರುಬಸವ ಪಟ್ಟದೇವರ ಪೀಠಾಧಿಕಾರ ಕಾರ್ಯಕ್ರಮ ಇತ್ತು. ಅವ್ರು ನನಗೆ ಭಾಳ ಆತ್ಮೀಯ ಸ್ನೇಹಿತರು ಆಗಿದ್ದರು. ಅಂಥ ಸುಸಂದರ್ಭದಲ್ಲಿ ಇದೊಂದು ಎಲ್ಲ ಕಡೆಗೆ ಇದನ್ನು ಪ್ರಸಾರ ಮಾಡಬೇಕಂತ ತಿಳ್ಕೊಂಡು ರಜಾ ದಿನಗಳಲ್ಲಿ ನಾನೇನಪ್ಪ ಅಂದರೆ ಎಲ್ಲ ನಮ್ಮ ಬೀದರ್ ಜಿಲ್ಲೆಯ ಬಹುತೇಕ ಒಂದು ಎರಡು ನೂರು ಶಾಲಾ ಕಾಲೇಜುಗಳಲ್ಲಿ ನನ್ನದೇ ಆದಂಥ ಸಲಕರಣೆಗಳಿಂದ ಆ ಸ್ಕೂಲಿಗೆ ಹೋಗಿ ಹಾರ್ಪಿಕ್ನಿಂದ ಎಲ್ಲ ಕ್ಲೀನ್ ಮಾಡಿಕೊಂಡು ಆ ಮಕ್ಕಳಿಗೆ ಮಾನಸಿಕವಾದಂಥ ಸ್ವಚ್ಛತೆಯ ಪರಿಕಲ್ಪನೆ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದನ್ನು ಗಮನಿಸಿರುವಂಥ ನಮ್ಮ ಪಬ್ಲಿಕ್ ಟಿ ವಿಯ ರಂಗನಾಥ್ ಅವರು ನನ್ನ ವಿಚಾರಗಳನ್ನು, ನನ್ನ ಮಾಡುವ ಸೇವೆಯನ್ನು ಗಮನಿಸಿ ಅವರ ಪಬ್ಲಿಕ್ ಟಿ ವಿಯಲ್ಲಿ ನನ್ನನ್ನು ಪಬ್ಲಿಕ್ ಹೀರೋ ಅಂತ ತಿಳ್ಕೊಂಡು ಅವರು ನನ್ನನ್ನು ಪ್ರಸಾರಪಡಿಸಿದರು ಮತ್ತು ನನ್ನ ಪ್ರತಿಭೆಯನ್ನು ಗುರುತಿಸಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಅದನ್ನು ಪ್ರಸಾರ ಮಾಡಲಿಕ್ಕೆ ಭಾಳ ಪ್ರೋತ್ಸಾಹ ಕೊಟ್ಟರು. ಆವಾಗಿನಿಂದ ನನ್ನನ್ನು public hero, public hero, public service ಮಾಡುವುದಕ್ಕಾಗಿ ಪಬ್ಲಿಕ್ ಹೀರೋ ಅಂತ ಕರೀಲಿಕ್ಕೆ ಶುರು ಮಾಡಿದ್ರು.
ಇವತ್ತಿನ ಯುವಕರಿಗೆ ನೀವು ಯಾವ ಸಲಹೆ ಕೊಡ್ತೀರಾ? ಏನು ತಪ್ಪನ್ನು ಮಾಡಬಾರದು?
ಅದು ಒಂದು ಕಡೆ ಹೇಳ್ತಾರೆ ಡಿ ವಿ ಜಿಯವರು, ಧಮನಿಯಲ್ಲಿ ಬಿಸಿನೆತ್ತರುಕ್ಕುತಿಹ ಹೇವಕ, ಹೊಸದೊಂದು ಬ್ರಹ್ಮಾಂಡ ಕಟ್ಟೋಣ ಬಾ, ಹಳೆ ಹಸಿಯ ಕೆಸರಿಂದ ಕಸಗೊಂಡು ಕಿತ್ತೆದ್ದು ಹೊಸ ಯುಗದ ಹಣೆ ಬರಹ ಬರೆಯೋಣ ಬಾ ಅಂತ ಆಹ್ವಾನ ಮಾಡ್ತಾರೆ. ಅಂದರೆ ಯುವಕರು ಏನು ಮಾಡಬೇಕಾಗಿದೆ ಇವತ್ತಿನ ದಿವಸ ಅಂದರೆ, ತುಂಬ ಹಳೆಯ ಹಸಿರು ಕೆಸರಿನಲ್ಲಿ ಅವರ ಕಾಲನ್ನು ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರೆ. ಅಂದರೆ ಏನಂದರೆ, ಇವತ್ತಿನ ಮೊಬೈಲ್ ಒಂದು ಇದರಲ್ಲಾಗಿರ್ಬೋದು, ಇನ್ನೂ ಕೆಲವೊಂದು ಬೆಟ್ಟಿಂಗ್ ಇದರಲ್ಲಾಗಿರ್ಬೋದು, ಇನ್ನೂ ಕೆಲವೊಂದು ದುಶ್ಚಟಗಳು, ಆಧುನಿಕ ದುಶ್ಚಟಗಳಲ್ಲಿ ಬಲಿಯಾಗಿ ತಮ್ಮ ಜೀವನದ ಗುರಿ ಏನು ಅನ್ನೋದು ಗೊತ್ತಾಗಲಾರ್ದೆ ಅವರು ಬದುಕ್ತಾ ಇದ್ದಾರೆ. ಹೇಗಪ್ಪ ಬದುಕ್ತಾ ಇದ್ದಾರೆ ಅಂದರೆ, ಅಪ್ಪನ ಆಸ್ತಿಯ ಅರಸನಾಗುತ್ತಿದ್ದಾರೆ ಮತ್ತು ಮಾವನ ದಕ್ಷಿಣೆಯ ದಾಸನಾಗುತ್ತಿದ್ದಾರೆ. ಅವರಿಬ್ಬರು ಇದ್ದರೆ ಸಾಕು, ಅವರ ಹತ್ರ ಡೌರಿ ತಗೊಳ್ಳೋದು, ಅಪ್ಪನ ದುಡ್ಡಿನಲ್ಲಿ ಏನಪ್ಪ ಅಂದ್ರೆ ರಾಜನ್ ಥರ ಮೆರಿಬೇಕು ಅಂತೇಳಿ ಯುವಕರು ಹೊರಟಿದ್ದಾರೆ. ಅದಕ್ಕೆ ನಾನು ಹೇಳೋದು ಇಷ್ಟೇ, ಇವತ್ತಿನ ಯುವಕರಲ್ಲಿ ನಿಮ್ಮ ಕಾಲಿನ ಮೇಲೆ ನೀವು ನಿಲ್ಲಬೇಕು, ನೀವು ಸ್ವಾವಲಂಬಿಗಳಾಗಬೇಕು, ನೀವು ದುಡಿದು ತಿನ್ನುವಂಥ ಪ್ರಯತ್ನ ಮಾಡಬೇಕು. ಹೆಚ್ಚೆಚ್ಚು ಓದಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ನಿಮ್ಮ ಕೈಯಾರೆ ಕಾಯಕವನ್ನು ಮಾಡಿ ನೀವು ಕಾಸನ್ನು ಸಂಪಾದನೆ ಮಾಡಿ ನಿಮ್ಮ ಬದುಕನ್ನು ಕಟ್ಕೊಳ್ಬೇಕು ಅಂತೇಳಿ ಯುವಕರಿಗೆ ನಮ್ಮ ಸಂದೇಶ ಕೊಡ್ತೀವಿ.
ಸಮಾಜ ಸೇವೆಗೆ ಎಂಟರ್ ಆಗೋದು ಸುಲಭ ಅಲ್ಲ. ನೀವು ಯಾವ ತೊಂದರೆಗಳನ್ನು ಫೇಸ್ ಮಾಡಿರಿ?
ಬಹುಶಃ ಇದು ಬಹಳ ಒಳ್ಳೆಯ ವಿಚಾರ. ಆ ಒಬ್ಬ ಮನುಷ್ಯ ಏನಾದರೂ ಒಳ್ಳೆಯದನ್ನು ಕೆಲಸ ಮಾಡಲಿಕ್ಕೆ ಹೊರಟಾಗ ಬಹಳ ಜನರು ಮೊಟ್ಟ ಮೊದಲಿಗೆ ಅನುಮಾನ ಪಡ್ತಾರೆ ಅನುಮಾನ ಪಡ್ತಾರೆ ಅನುಮಾನ ಪಟ್ಟಿದ ನಂತರ ಅವ್ರು ಮಾಡ್ತಾ ಇದ್ರು ಅಂದರೆ ಕೆಲವೊಂದು ಲೋಪದೋಷಗಳಾದರೆ ಅವಮಾನ ಮಾಡ್ತಾರೆ. ಅನುಮಾನ ಮತ್ತು ಅವಮಾನಗಳು ಎರಡೂ ಕೂಡ್ಕೊಂಡಿರ್ತವೆ. ಹಂಗೆ ನಾನು ಭಾಳ ಸ್ಕೂಲಿಗೆ ಹೋದಾಗ ಭಾಳ ಜನರು ನನ್ನನ್ನು ಇವನೇನಪ್ಪ ಇವು ಇವ ಹಿಂಗ್ಯಾಕೆ ಮಾಡ್ತಾನೆ, ಇವು ಯಾರು ಯಾರಾದರೂ ಇದ್ದಿರಬೇಕು ಅಂತೇಳಿ ನಾನು ಭಾಳ ನೆಗ್ಲೆಕ್ಟ್ ಮಾಡ್ತಿದ್ರು. ಅದು ನನ್ನ ದೃಷ್ಟಿಕೋನ ಭಾಳ ಸ್ಪಷ್ಟವಾಗಿತ್ತು. ಆದರೆ ಒಂದು ಮಾತು, ಒಂದು ಸ್ಕೂಲಿಗೆ ಹೋಗಿದ್ದೆ. ಎಲ್ಲಪ್ಪ ಅಂದರೆ ಬೆಳಗಾವಿ ಉಗಾರ್ ಅನ್ನುವಂಥ ಸ್ಕೂಲಿಗೆ ಹೋಗಬೇಕಾಗಿತ್ತು. ಅಲ್ಲಿ ಹೋದಾಗ ಮೊಟ್ಟ ಮೊದಲು ನನ್ನ ವಿಚಾರ ಕೇಳಲಿಕ್ಕೆ ಇಷ್ಟಪಡ್ತಿದ್ದಿಲ್ಲ. ಆದರೆ ಫಸ್ಟು ನಾನು ಪ್ಲೇ ಗ್ರೌಂಡಿಗೆ ಹೋಗಿದ್ದೆ. ಅಲ್ಲೆಲ್ಲರೂ ಶಟಲ್ ಆಡ್ತಾಯಿದ್ರು, ಬ್ಯಾಡ್ಮಿಂಟನ್. ಅಲ್ಲಿ ನನ್ನ ಹತ್ರ ಬ್ಯಾಟ್ ಇರಲಿಲ್ಲ. ಆದರೆ ಆಟ ಆಡ್ತಾ ಇದ್ದಾಗ ನನಗೊಂದು ಬ್ಯಾಟ್ ಕೊಡಿರಿ, ನಾನು ಆಡ್ತೀನಿ ಅಂತ ಅಂತ ಕೇಳಿದೆ. ಅದು ನಂಗೆ ಬ್ಯಾಟ್ ಯಾರೂ ಕೊಡಲಿಲ್ಲ. ಕೊನೆಗೆ ಒಬ್ಬ ಫ್ರೆಂಡು ನನಗೆ ಬ್ಯಾಟ್ ಸ್ವಲ್ಪ ಕೊಟ್ಟರು. ಅವ್ರ ಜೊತೆಲಿ ಆಟ ಆಡ್ಲಿಕ್ಕೆ ಶುರು ಮಾಡಿದ್ಮೇಲೆ ಐದು ನಿಮಿಷದಲ್ಲಿ ನನ್ನ ಆಟ ನೋಡಿ ಎಲ್ಲರೂ ಇದು ಆಗಿ, ಸರ್ ನನ್ನ ಜೊತೆಲಿ ಒಂದು ಆಟ ಆಡಿ, ನನ್ನ ಜೊತೆಲಿ ಒಂದು ಆಟ ಆಡಿ ಅಂತೇಳಿ ಎಲ್ಲರೂ ಮುಂದೆ ಬಂದಿದ್ದರು. ಅಂದರೆ ಇದರ ಅರ್ಥ ಏನು, ಆ ನನ್ನ ಜೊತೆಲಿ ಆಟ ಆಡಿರುವಂಥ ಒಬ್ಬ ವ್ಯಕ್ತಿ ಅಲ್ಲಿ ಬೆಣಚಿನ ಮರಡಿ ಎನ್ನುವಂಥ ಸುಮಾರು ಒಂದು ಸಾವಿರದ ಎರಡು ನೂರು ಹುಡುಗರು ಇರುವಂಥ ಶಾಲೆ ಕರ್ಕೊಂಡು ಹೋಗಿ ನನ್ನ ವಿಚಾರಗಳನ್ನು ಮಕ್ಕಳಿಗೆ ತಿಳಿಸಿ ಹೇಳಿದರು. ಇದು ಕಾರಣ ಇಷ್ಟೇ, ಮೊದಲು ಅನುಮಾನ ಪಟ್ಟರು, ಆಮೇಲೆ ಅವಮಾನ ಆಯಿತು, ಆದರೆ ಇದರ ನಂತರ ಸಿಕ್ಕಿದ್ದು ಸನ್ಮಾನ. ಅದಕ್ಕೆ ನನ್ನ ಜೀವನದಲ್ಲಿ ಈ ಕಾರ್ಯ ಮಾಡಬೇಕಾದ್ರೆ ಅವಮಾನ ಮತ್ತು ಅನುಮಾನಗಳು ಉಪಮಾನಗಳಾಗಿ ಮಾಡಿಕೊಂಡು ನನ್ನ ಕೊರಳಿಗೆ ಸನ್ಮಾನದ ಹಾರವಾಗಿ ಮಾಡಿಕೊಂಡಿದ್ದಂತೂ ಭಾಳ ಸಂತೋಷದ ಸಂಗತಿ ಅನಿಸ್ತದೆ.
ನಿಮ್ಮ ಕುಟುಂಬ ಜೀವನಕ್ಕೂ ಸಮಾಜ ಸೇವೆಗೆ ಬ್ಯಾಲೆನ್ಸ್ ಹೇಗೆ ಮಾಡ್ತೀರಾ?
ಒಂದೊಂದು ಸಲ ನನಗೆ ಭಾಳ ಜನರು ಅಂತಾರೆ ನೋಡಿದವರು, ಅಲ್ಲ ಈ ಥರ ನೀವು ಹೊರಟು ಬಿಟ್ಟಿರಿ ಅಂದರೆ ಮುಂದೊಂದು ದಿನ ನೀವೊಬ್ಬರು ಏನಪ್ಪ ಅಂದ್ರೆ ಸನ್ಯಾಸಿ ಆಗ್ತೀರಾ, ನಿಮ್ಮ ಮಠ ನಿಮ್ಮದು ಏನಪ್ಪ ಅಂದ್ರೆ ಕಟ್ಕೊಂಡು ಬಿಡ್ತೀರಾ, ಮತ್ತು ನಿಮ್ಮದು ಹೆಂಡತಿ ಮಕ್ಕಳನ್ನು ಬಿಟ್ಟು ಹೋಗ್ತೀರಾ ಅಂತ ಹೇಳ್ತಾರೆ. ಒಬ್ಬ ಒಳ್ಳೆಯ ವ್ಯಕ್ತಿಗಳು ಹೇಳ್ತಾರೆ ಏನಂದರೆ, ಜ್ಞಾನಿ ಜ್ಞಾನಿ ಆತನು ಜ್ಞಾನಿ. ಯಾರು ಅಂದರೆ ಬದುಕಿನಲ್ಲಿ ಯಾರು ಜಿಂದಗಿ ಮತ್ತು ಬಂದಗಿ ಈ ಎರಡನ್ನು ಸಹಿ ಸಲಾಮತ್ ಪೇ ಲೇ ಚಲ್ತಾ ಹೈ ಉಸ್ಕೋ ಜ್ಞಾನಿ ಕಹತೆ ಹೈ ಅಂತಾರೆ. ಅಂದರೆ ಬದುಕಿನಲ್ಲಿ ನಾವು ಈ ಸಂಸಾರದ ವಿಚಾರಗಳನ್ನು ಎಷ್ಟು ಬೇಕೋ ಅಷ್ಟೇ ಮಾಡಬೇಕು, ಮತ್ತು ಪಾರಮಾರ್ಥಿಕವಾಗಿ ಅಥವಾ ಈ ಸಮಾಜ ಸೇವೆಯನ್ನು ಸಹಿತ ಅಷ್ಟೇ ಮಾಡಬೇಕು. ಆದರೆ ಇದನ್ನು ಬಿಟ್ಟು ಅದನ್ನು ಮಾಡುವುದಲ್ಲ, ಅದನ್ನು ಬಿಟ್ಟು ಇದನ್ನು ಮಾಡುವುದಿಲ್ಲ. ಇವತ್ತಿನ ಕಾಲದಲ್ಲಿ ಭಾಳ ಜನರು ಸಮಾಜ ಸೇವೆಗೆ ಧುಮುಕಿದ್ರೆ ಅತ್ತೇ ಹೋಗ್ಬಿಡ್ತಾರೆ, ಅದನ್ನೇ ಮಾಡ್ತಾ ಹೋಗ್ತಾರೆ. ಆದರೆ ಇಲ್ಲಿ ಹೆಂಡ್ರ ಮಕ್ಕಳು ಏನು ಮಾಡ್ತಾರಂತ ಅದನ್ನು ಗೊತ್ತಿರಲ್ಲ. ಆದರೂ ಕೆಲವೊಬ್ಬರು ಅಂಟ್ಕೊಂಡ್ರೆ ಸಂಸಾರದಲ್ಲೇ ಅಂಟ್ಕೊಂಡು ಬಿಡ್ತಾರೆ, ಆ ಕೆಲಸ ಮಾಡೋದೇ ಇಲ್ಲ. ಆದರೆ ನನಗೆ ಭಾಳ ಹೆಮ್ಮೆ ಏನು ಅಂದರೆ, ನನ್ನ ಜೀವನದಲ್ಲಿ ನನಗೆ ಕಟ್ಟಿಕೊಂಡಿರುವಂಥ ನನ್ನ ಸತಿ ಮನೆಯಲ್ಲಿ ನನಗೆ ಯಾವುದೇ ತೊಂದರೆಗಳು ಬರದಂತೆ ನೋಡಿಕೊಳ್ಳುತ್ತಾರೆ. ಹಾಗಾಗಿ ನಾವು ಹೊರಗಡೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಒಟ್ಟಿನಲ್ಲಿ ನನ್ನ ಬ್ಯಾಲೆನ್ಸ್ ಮಾಡಬೇಕಾದ್ರೆ, ಈ ಎರಡನ್ನು ಬ್ಯಾಲೆನ್ಸ್ ಮಾಡಬೇಕಾದ್ರೆ ನಾನು ನನ್ನ ಅಧ್ಯಾತ್ಮದಲ್ಲಿನ ಸಾಧನೆ ಮತ್ತು ನನ್ನ ಸತಿ ಇವರಿಬ್ಬರ ಕಾರಣಕ್ಕಾಗಿ ಈ ಬ್ಯಾಲೆನ್ಸನ್ನು ಸರಿದೂಗಿಸಲಿಕ್ಕೆ ಸಾಧ್ಯ ಆಯಿತು.
ಬೇಕಾದ ಹೈಲೈಟ್ ಪ್ರಾಬ್ಲಮ್ ಯಾವುದು ಅಂತ ನಿಮಗೆ ಅನಿಸ್ತು?
ಇವತ್ತು ಬೀದರ್ ಜಿಲ್ಲೆಯಲ್ಲಿ ಬಹುತೇಕವಾಗಿ ನಮ್ಮ ಬೀದರ್ ಜಿಲ್ಲೆ ಇದೊಂದು ಗಡಿ ಪ್ರದೇಶ. ಇಲ್ಲಿನ ಸಮಸ್ಯೆಗಳು ನೋಡಿದಾಗ ಒಂದು ಭಾಷಾ ಸಮಸ್ಯೆ, ಇನ್ನೊಂದು ಮಕ್ಕಳಲ್ಲಿ ನೋಡಿದಾಗ ಶೈಕ್ಷಣಿಕ ಸಮಸ್ಯೆ ಇದೆ. ಇನ್ನೂ ಮುಂದುವರೆದಾಗ ನಮ್ಮ ಜನರಿಗೆ ಸ್ವಲ್ಪ ಸಾಂಸ್ಕೃತಿಕವಾಗಿ ತುಂಬ ಚೆನ್ನಾಗಿ ತಮ್ಮ ಪ್ರತಿಭೆಯನ್ನು ಹೊರಗೆ ಹಾಕಲಿಕ್ಕೆ ಕೆಲವೊಂದು ವೇದಿಕೆಗಳು ಸಾಧ್ಯವಾಗ್ತಾ ಇಲ್ಲ. ಆದರೆ ನನ್ನ ಸಮಸ್ಯೆ ಏನು ಅಂದರೆ, ಗಡಿ ಪ್ರದೇಶ ಇರುವುದರಿಂದ ಇಲ್ಲಿ ನಾನು ಮಾಡಿರುವಂಥ ಒಂದು ಪ್ರಯೋಗ. ಒಂದು ಸಲ ಏನಾಗಿತ್ತು, ನಾನು ಏನಪ್ಪ ಅಂದರೆ ಕೆಲಸ ಮಾಡ್ತಾ ಇರುವಂಥ ಸ್ಕೂಲ್ನಲ್ಲಿ ಸುಮಾರು ಏಳು ಭಾಷೆ ಬರುವಂಥ ಮಕ್ಕಳು ಬರ್ತಾರೆ ಓದಲಿಕ್ಕೆ. ಏಳು ಭಾಷೆ, ಅದು ಕನ್ನಡ, ಹಿಂದಿ, ಉರ್ದು, ತೆಲುಗು, ಮರಾಠಿ, ಬಂಜಾರ, ಈ ಥರ ವಿಭಿನ್ನವಾದಂಥ ಭಾಷೆಗಳು ಬರುವಂಥ ಮಕ್ಕಳು ಅಲ್ಲಿ ಓದಲಿಕ್ಕೆ ಬರ್ತಿದ್ದರು. ಇಂಥ ಎಲ್ಲ ಮಕ್ಕಳನ್ನು ಕೂಡಿಸಿಕೊಂಡು ಪಾಠ ಮಾಡೋದು ತುಂಬ ಕಷ್ಟ. ಆದರೆ ಒಂದು ಕ್ಲಾಸ್ನಲ್ಲಿ ಯಾವಾಗ ನೋಡಿದ್ರು ಒಂದು ಮಗುವಿಗೆ, ಅಂದರೆ ಸುಮಾರು ನನ್ನ ಶಾಲೆಯಿಂದ ಐದು ಕಿಲೋಮೀಟರ್ ಡಿಸ್ಟೆನ್ಸಿಂದ ಒಂದು ತಾಂಡದಿಂದ ಒಬ್ಬ ಹುಡುಗ ಬರ್ತಿದ್ದ, ರಾಹುಲ್ ಅಂತ. ಅವ ಬಂಜಾರ ಸಮಾಜದವ ಪಾಪ, ಅವನಿಗೆ ಲಂಬಾಣಿ ಭಾಷೆ ಬರ್ತಿತ್ತು. ಆದರೆ ಆ ಕ್ಲಾಸ್ ರೂಮ್ನಲ್ಲಿ ಯಾರೇ ಹೊಡ್ಕೊಂಡಿದ್ರು, ಜಗಳ ಮಾಡಿದ್ರು, ಅವನ ಮೇಲೆ ಹೊರಿಸ್ತಿದ್ರು. ಯಾಕೆ ಹೀಗೆ ಇವನು ಅಷ್ಟು ಬಲಿಷ್ಠವಾಗಿದ್ದಾನೆ ಅಂಥೇಳಿ ನಾನು ನೋಡ್ತಾ ಇದ್ದಾಗ ಅಲ್ಲಿ ಅವನು ಯಾರಿಗೂ ಹೊಡಿತಿದ್ದಿಲ್ಲ, ಅವನು ಯಾರ ಜೊತೆಲಿ ಜಗಳ ಮಾಡ್ತಿದ್ದಿಲ್ಲ. ಆದರೆ ಅವನ ಹೆಸರು ಯಾಕೆ ಹೇಳ್ತಿದ್ರು ಅಂದರೆ, ಅವನು ಒಂದು ಮೂಲೆಯಲ್ಲಿ ಅವ ಒಬ್ಬನೇ ಕೂರ್ತಿದ್ದ. ಬಂಜಾರ ಭಾಷೆ ಬರುವಂಥ ಹುಡುಗ ಒಬ್ಬನೇ. ಮುಂದೆ ಒಂದು ಡೆಸ್ಕ್ ಮೇಲೆ ಮೂರು ಜನರು ಕನ್ನಡ ಭಾಷೆ ಬರೋರು, ಆಮೇಲೆ ಮರಾಠಿ ಬರೋರು, ಆಮೇಲೆ ತೆಲುಗು ಬರೋರು. ಅವರವ್ರದ್ದೇ ಆದಂಥ ಗ್ರೂಪ್ ಇತ್ತು, ಗುಂಪಿತ್ತು. ಅಂಥ ಗುಂಪಿನಲ್ಲಿ ಇವನು ಒಬ್ಬನೇ ಏಕಾಂಗಿ. ಅದಕ್ಕೆ ಒಂದು ವೇಳೆ ಅವರವರೇ ಹೊಡೆದುಕೊಂಡಿದ್ರೆ, ಅವರವ್ರ ಹೆಸರು ಹೇಳಿದರೆ ಮತ್ತು ದೊಡ್ಡ ಇದು ಆಗ್ತದೆ ಅಂತೇಳಿ ಅವನ ಮೇಲೆ ಹೊರಿಸ್ತಿದ್ರು. ಇದನ್ನು ಗೊತ್ತಾಗಿದ ಮೇಲೆ ಅವಾಗೆಲ್ಲ ಹುಡುಗರನ್ನು ಕರೆಸಿ ರ ಒಂದು ದಿವಸ, ಇವತ್ತಿನ ದಿವಸ ಕುಸ್ತಿ ಆಟ ಆಡೋಣ ಅಂತ ಹೇಳಿ, ಹಾಗಾದರೆ ಕುಸ್ತಿ ಯಾರ ಜೊತೆಲಿ ಆಟ ಆಡಬೇಕು ಅಂದರೆ ರಾಹುಲನ ಜೊತೆಲಿ ಕುಸ್ತಿ ಆಟ ಆಡಬೇಕು ಅಂತ ಹೇಳಿದೆ. ಅವಾಗ ಹುಡುಗರು ದಿನ ಕದ್ದು ಮುಚ್ಚಿ ಅವನನ್ನು ಹೊಡೀತಿದ್ದೀವಿ ಮತ್ತು ಸರ್ ಕೈಯಿಂದ ಹೊಡೆಸ್ತಿದ್ದೀವಿ. ಆದರೆ ಇವತ್ತು ನೇರವಾಗಿ ಅವನ ಜೊತೆಲಿ ಕುಸ್ತಿ ಹಿಡಿದು ಅವನನ್ನು ಇದು ಮಾಡಿಬಿಡೋಣ ಅಂತ ಎಲ್ಲರೂ ಮುಂದೆ ಬಂದಿದ್ದರು. ಆವಾಗ ರಾಹುಲನಿಗೆ ಕಿವಿಯಲ್ಲಿ ಹೇಳಿದೆ, ಬೇಟಾ ದೇಖ್, ಏಕ್ ಏಕ್ ಕಾ ಪಾವ್ ಪಕಡ್ಕೆ ಖೀಚ್ಕೆ ಉಸ್ಕೋ ಫೇಕ್ ದೇನಾ ಅಂತ ಹೇಳಿದೆ. ಆವಾಗ ಆ ಹುಡುಗ ಸ್ವಲ್ಪ ಧೈರ್ಯ ಬಂತು. ಆವಾಗ ಮುಂದೆ ಬಂದಿರುವಂಥ ಹುಡುಗರು ಜಸ್ಟ್ ಕಾಲು ಹಿಡಿದ್ರೆ ಕೆಳಗೆ ಬಿಟ್ಟು ಬಿಡ್ತಿದ್ದ, ಕೆಳಗೆ ಹಾಕ್ತಿದ್ದ. ಅವನ ಸಾಧನೆ ಅಂದ್ರೆ ಅವನ ಸಾಮರ್ಥ್ಯ ಹಾಗಿತ್ತು. ಆದರೆ ಮಾನಸಿಕವಾಗಿ ಅವ ಇದು ಆಗ್ತಿದ್ದ. ಅವಾಗ ನಾಲ್ಕು ಹುಡುಗರಿಗೆ ಕೆಳಗೆ ಹಾಕೋದನ್ನು ನೋಡಿ ಎಲ್ಲ ಹುಡುಗರು ಹಿಂದೆ ಸರಿದು ಬಿಟ್ರು. ಅವತ್ತೇ ಎಲ್ಲ ಹುಡುಗರನ್ನು ಕರೆದು, ನೋಡಿ ರಾಹುಲ ವೆರಿ ಸ್ಟ್ರಾಂಗ್ ಬಾಯ್, ಇವನು ಸ್ಟ್ರಾಂಗ್ ಬಾಯ್ ಇದ್ದಾನೆ, ಅದಕ್ಕೆ ನೀವೇನು ಮಾಡಬೇಕು, ಅವನಿಗೆ ಫ್ರೆಂಡ್ ಆಗಿ. ಮತ್ತು ಬೇರೆ ಕ್ಲಾಸ್ನವ್ರು ನಿಮ್ಗೆ ಹೊಡೆದಿದ್ರೆ ನಿಮ್ಗೆ ಹೆಲ್ಪಿಗೆ ಯಾರು ಬರ್ತಾರೆ, ರಾಹುಲ್ಯ ಬರ್ತಾನೆ. ರಾಹುಲ್ is close friend ಮಾಡ್ಕೊಳ್ಳಿ ಅಂದಾಗ ಎಲ್ಲರೂ ಮಕ್ಕಳು ಬಂದು ಅವನನ್ನು ಕ್ಲೋಸ್ ಫ್ರೆಂಡ್ಸ್ ಮಾಡ್ಕೊಂಡಿದ್ರು. ಆದರೆ ಆ ರಾಹುಲ ಇವತ್ತಿನ ದಿವಸ S S L C P U C ಮುಗಿಸ್ಕೊಂಡು ಮೊನ್ನೆ ತಾನೇ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಕಾನ್ಸ್ಟೇಬಲ್ ಆಗಿ ಸೆಲೆಕ್ಷನ್ ಆಗಿದ್ದಾನೆ. ಆದರೆ ನಾನು ಇಷ್ಟು ಹೇಳುವುದಿಷ್ಟೇ, ನಮಗೆ ಭಾಷಾ ಸಮಸ್ಯೆ, ನಮ್ಮ ಬೀದರ್ ಜಿಲ್ಲೆಯಲ್ಲಿ ಭಾಷಾ ಸಮಸ್ಯೆ ಬರ್ತದೆ. ಆದರೆ ಸ್ಕೂಲ್ನಲ್ಲಿ ಟೀಚರ್ಸ್ ಆದವರು ಈ ಥರ ಸಮಾಜದ ಮುಖ್ಯವಾಹಿನಿಯಿಂದ ದೂರ ಉಳಿಯುವಂಥ ಮಕ್ಕಳನ್ನು ಸಮಾಜದ ಮುಖ್ಯವಾಹಿನಿಗೆ ತರುವಂಥ ಪ್ರಯತ್ನ ಮಾಡಬೇಕು ಒಂದು. ಇನ್ನು ನಮ್ಮ ಸಮುದಾಯದಲ್ಲಿ, ಸಮಾಜದಲ್ಲಿ ಅಲ್ಲಿ ಅಲ್ಲಿ ಹರಟೆ ಕಟ್ಟೆ ಮೇಲೆ ಕುಂತು ಬರೀ ನಿಂದೆ ಮಾತಾಡುವ ಸಂಖ್ಯೆ ನಮ್ಮ ಬೀದರ್ನಲ್ಲಿ ಹೆಚ್ಚಿದೆ. ಅಂದರೆ ಈಗ ನಾವು ನಿಂದೆ ಮಾಡೋದ್ರಿಂದ ಮಂದಿಗೆ ಲಾಭವಾಗ್ತದೆ, ಆದರೆ ನಮ್ಮ ಸಮಯ, ನಮ್ಮ ಸಾಮರ್ಥ್ಯ, ನಮ್ಮ ಶ್ರಮ ಹಾಳಾಗ್ತದೆ. ಅದಕ್ಕೆ ನಮ್ಮ ಬೀದರ್ ಜನತೆಗೆ ನಾನು ಭಾಳ ನನ್ನ ಭಾಳ ಕೈ ಮುಗಿದು ಒಂದು ಆತ್ಮೀಯವಂತ ವಿನಂತಿ ಇಷ್ಟೇ, ನಮ್ಮ ಬದುಕಿನಲ್ಲಿ ನಮ್ಮ ನಾಡಿನಲ್ಲಿ ಬಸವಣ್ಣವರು ಕೊಟ್ಟಿರುವಂಥ ಕಾಯಕ ಪ್ರಜ್ಞೆ ಮತ್ತು ನಾವು ಏನಪ್ಪ ಅಂದ್ರೆ ಎಲ್ಲರನ್ನು ಪ್ರೀತಿಯಿಂದ ಕಾಣುವಂಥ ಪರಿಜ್ಞಾನ ಇಟ್ಕೊಂಡು ಬದುಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ನಾಡಿನಲ್ಲಿ ಬಸವಣ್ಣವರು ಮಾಡಿರುವಂಥ ಕಾರ್ಯಕ್ಕೆ ಒಂದು ಸ್ವಲ್ಪ ಕಳಸ ಕೊಟ್ಟಂತ ಆಗ್ತದೆ ಅಂತೇಳಿ ಎಲ್ಲರಿಗೂ ಆ ಮಾತಿನಲ್ಲಿ ವಿನಂತಿ ಮಾಡ್ಕೋತೀನಿ.